ವಿದ್ಯಾರ್ಥಿಗಳೇ, ಈಗಾಗಲೇ ಒಂದನೆಯ ನಾವು ಈ ಕ್ಲಾಸ್ನೊಳಗೆ ಕನಕದಾಸರ ಜೀವನ ಹಾಗೂ ಅವರ ಕೃತಿಗಳ ಕುರಿತು ನೋಡಿದ್ದಾಯಿತು. ಇನ್ನು ನೇರವಾಗಿ ಈಗ ನಮ್ಗೆ ಅಧ್ಯಯನಕ್ಕಿರುವಂಥ ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಗೇನು ಬಟ್ಟೆಗಾಗಿ ಅನ್ನುವಂಥ ಈ ಕೀರ್ತನೆಯನ್ನು ನೋಡೋಣ. ಈಗಾಗಲೇ ನಾ ಹೇಳಿದಂಗೆ ಉದರ ನಿಮಿತ್ತಂ ಬಹುಕೃತ ವೇಷಂ, ಉದರ ನಿಮಿತ್ತಂ ಬಹುಕೃತ ವೇಷಂ. ಉದರ ಅಂದ್ರೆ ಹೊಟ್ಟೆ. ನಾವೆಲ್ಲ ಮಾಡೋದು ಹೊಟ್ಟೆಗೋಸ್ಕರವಾಗಿ. ನೀವು ಸಾಲಿ ಕಲಿಯೋದು ಹೊಟ್ಟೆ, ಏನೋ ಒಂದು ಆಸೆ ಇರ್ತದೆ. ಮನುಷ್ಯನ ಜೀವನ ಭಾಳ ವಿಚಿತ್ರವಾದಂಥದ್ದು. ನಾವೇನೋ ಕೆಲಸ ಮಾಡ್ತಿರ್ತೇವೆ, ಅದು ಏನು ಅನ್ನೋದು ಗೊತ್ತಿರೋದಿಲ್ಲ, ಹೌದಿಲ್ಲ? ನಾವು ಏನೋ ಕೆಲಸ ಮಾಡ್ತಿರ್ತೇವೆ, ಯಾಕೆ ಅನ್ನೋದು ಗೊತ್ತಿರೋದಿಲ್ಲ. ನಮಗೆ ತಿಳಿಯಲಾರದಷ್ಟು ಸೂಕ್ಷ್ಮ ಇದೆ. ಅದಕ್ಕೆ ಡಾಕ್ಟರ್ ಶಿವರಾಮ್ ಕಾರಂತ್ ಅವರು ಒಂದು ಕಡೆ ಹೇಳ್ತಾರೆ, ಮನುಷ್ಯನ ಜೀವನದಲ್ಲಿ ಆತನಿಗೆ ತಿಳಿಯಲಾರದಂಥ ಒಂದು ಸೊಗಸು, ಆತನಿಗೆ ತಿಳಿಯಲಾರದಂತಹ ಒಂದು ಛಲವು, ಆತನಿಗೆ ಮನುಷ್ಯನಿಗೆ ತಿಳಿಯಲಾರದಂತಹ ಒಂದು ಗುರಿ ಇರ್ತದ. ಆ ಗುರಿಯನ್ನು ಪಡೆಯುವುದರ ಕಡೆಗೆ ಈತ ನಿರಂತರವಾಗಿ ಪರಿಶ್ರಮ ಪಡ್ತಾ ಇರ್ತಾನೆ, ನಿರಂತರವಾಗಿ ಪ್ರಯತ್ನಿಸ್ತಾ ಇರ್ತಾನೆ, ಪ್ರಯತ್ನಿಸ್ತಾ ಇರ್ತಾನೆ ಅನ್ನುವಂಥ ವಿಚಾರವನ್ನು ಡಾಕ್ಟರ್ ಶಿವರಾಮ್ ಕಾರಂತ ಹೇಳಿದಾನೆ. ಹಿಂಗೆ ನಮ್ಮಲ್ಲಿ ಏನೋ ಒಂದು ಗುಪ್ತವಾಗಿ ಏನೋ ವಿಚಾರಗಳು ಅಡಗಿದಾವೆ ನೋಡ್ರಿ. ಈಗ ಒಬ್ಬ ವ್ಯಕ್ತಿಗೆ ಏನೋ ರೋಗ ಬಂದತೆ ಅಂತ ತಿಳ್ಕೊಳ್ರಿ, ಆ ವ್ಯಕ್ತಿ ಸಾಯ್ತಾನೆ. ಅವಾಗ ಎಲ್ಲರೂ ಕೂಡ ಚರ್ಚೆ ಮಾಡ್ತಾರೆ ಆತನ ಸಂಬಂಧಿಕರು, ಏ ಭಯಾನಕ ರೋಗ ಬಂದತಿ ಮತ್ತು ಹೆಂಗಪ್ಪ ಅಂತ ಹೇಳ್ತಾರೆ. ಅವಾಗ ಎಲ್ಲರೂ ಕೂಡಿ ಒಟ್ಟು ತೀರ್ಮಾನಕ್ಕೆ ಏನು ಬರ್ತಾರೆ, ಏನು ಬೇಕಾದಾಗಲಿ ಅವ ಬದುಕಲಿ ಅಂತ ಹೇಳ್ತಾರೆ. ಹಾಗಾದ್ರೆ ಒಂದು ಪ್ರಶ್ನೆ ಇಲ್ಲಿ ಬರ್ತದ, ಈ ಮನುಷ್ಯನ ಈ ಜೀವನ ಶಾಶ್ವತವೇ? ನಾವು ಶಾಶ್ವತವಾಗಿ ಇಲ್ಲಿ ಬದುಕುತ್ತೇವೆಯೇ ಅನ್ನುವಂಥದ್ದು, ಹೌದಾ? 70 ವರ್ಷ ಆಗಲಿ, 80 ವರ್ಷ ಆಗಲಿ, ಕಡೆಗೆ 100 ವರ್ಷ ಆಗಲಿ, ಕಡೆಗೆ 120 ವರ್ಷ ಅಂತ ತಿಳ್ಕೊಳ್ರಿ, ಒಟ್ಟು ನಾವು ಸಾಯವ್ರನ ಅವಾಗನ, ಹೌದಿಲ್ಲ? ಆದ್ರೆ ಈ ಸಾವು ದೌಡು ಬಂದೈತಿ, ಸಾವು ನಿಶ್ಚಿತ, ಹೌದು, ಸಾಯೋದು ಗ್ಯಾರಂಟಿ ಅಂತ ತಿಳ್ಕೊಂಡ ಮನುಷ್ಯ ಇಷ್ಟೆಲ್ಲ ನಾವು ಹೋರಾಡ್ತಾನ, ಸ್ಪರ್ಧೆ ಮಾಡ್ತಾನೆ, ಇನ್ನೊಬ್ಬರ ಮೇಲೆ ದ್ವೇಷ ಮಾಡ್ತಾನೆ, ಹೌದಿಲ್ರಿ? ಈ ಅಸೂಯೆ, ಮತ್ಸರ, ಪೈಪೋಟಿ ಏನೆಲ್ಲ ನೀಚ ಕೃತ್ಯಗಳನ್ನು ಮಾಡ್ತಾನೆ, ಹೌದಿಲ್ರಿ? ನಾನೇ ಅನ್ನುವಂಥ ಅಹಂಕಾರಿಯು ಕೂಡ ಆಗಿ ಮರಿತಾನೆ. ಒಂದು ವೇಳೆ ಸಾಯೋದ ಇಲ್ಪ ನಾವು, ನಮ್ಗೆ ಸಾವ ಇಲ್ಲ ಅಂತ ತಿಳ್ಕೊಳ್ರಿ, ಅಂದ್ರೆ ಮನುಷ್ಯ ಎಷ್ಟು ಹೋರಾಟ ಮಾಡಬಾರ್ದು, ಎಷ್ಟು ಮಂದಿನ ಬಡಿಬಾರ್ದು, ಎಷ್ಟು ಹುದ್ದೆಗಳನ್ನು ಪಡಿಬಾರ್ದು, ಎಷ್ಟು ಅಧಿಕಾರವನ್ನು ಪಡಿಬಾರ್ದು, ಎಷ್ಟು ರೊಕ್ಕ ಗಳಿಸಬಾರ್ದು ಅನ್ನುವಂಥ ವಿಚಾರವನ್ನು ನಾವಿಲ್ಲಿ ತಿಳಿಬೇಕಾಗ್ತದ, ಹೌದಿಲ್ರಿ? ಅದಕ್ಕೆ ಇಷ್ಟಿದ್ದು ನಾವೇನು ಮಾಡ್ತೇವೆ, ಅನೇಕ ಕೆಲಸಗಳನ್ನು ಮಾಡ್ಕೊತ ಹೋಗ್ತೇವೆ. ಆದ್ರೆ ನಾವು ಹೋಗೋ ಮಾರ್ಗ ಅದು ಧರ್ಮದ್ದೋ ಅಧರ್ಮದ್ದೋ, ನ್ಯಾಯಯುತವಾದದ್ದೋ ಅನ್ಯಾಯಯುತವಾದದ್ದು ಅನ್ನುವಂಥದ್ದು ನಾವು ವಿಚಾರ ಮಾಡೋದಿಲ್ಲ. ಹೀಗಾಗಿ ನಾವು ಕರ್ಮದ ಮಡುವಿನಲ್ಲಿ ಪಾಪದ ಕೊಳದೊಳಗೆ ತುಂಬ್ತೇವೆ. ಮತ್ತು ಏನು ಮಾಡಿರ್ತೇವೆ, ಅದನ್ನು ಊಟ ಮಾಡಲೇಬೇಕಾಗ್ತದ. ಅದಕ್ಕೆ ಮಾಡಿದ್ದುಣ್ಣೋ ಮಾರಾಯ ಅಂತ ಹೇಳ್ತಾರೆ, ಹೌದಾ? ಸರಿ, ಹೀಗಾಗಿ ಅದನ್ನು ಅನುಭವಿಸ್ಬೇಕಾಗ್ತದ. ಅದಕ್ಕೆ ಈ ಒಂದು ಬಂಧನದಿಂದ ಬಿಡುಗಡೆ ಹೊಂದಿ ಪಾರಮಾರ್ಥಿಕ ಸುಖವನ್ನು ಪಡಿಬೇಕು, ಅದು ಶಾಶ್ವತ ಸುಖ, ಹೌದಿಲ್ರಿ? ಈಗ ಇದಕ್ಕೊಂದು ಉದಾಹರಣೆ ನಮಗೆ ಗೊತ್ತಾಗ್ತದ, ಐತಿಹಾಸಿಕವಾದಂಥ ಬುದ್ಧ ಸಿದ್ಧಾರ್ಥ ನೋಡ್ರಿ. ಬುದ್ಧ ಕ್ರಿಸ್ತಪೂರ್ವ 566ರಲ್ಲಿ ಇಂದಿನ ನೇಪಾಳದ ಕಪಿಲ ವಸ್ತುವಿನಲ್ಲಿ ಹುಟ್ಟಿದ. ಸರಿ, ಬುದ್ಧ ಒಬ್ಬ ರಾಜ, ಯುವರಾಜ. ಏನು ಕೊರತೆ ಇತ್ತು ಬುದ್ಧನ ಜೀವನದೊಳಗೆ? ರಾಜನ ಮಗ, ಯುವರಾಜ, ಅವ ಯಾವುದೂ ಕೊರತೆ ಇರಲಿಲ್ಲ. ಆದರೆ ಅವನ ಜೀವನದ ಒಂದು ಜ್ಞಾನದ ರೀತಿಯೊಳಗೆ ವಿಚಾರ ಮಾಡಿದ, ಇದು ಶಾಶ್ವತವೇ ಅನ್ನುವಂಥ ಪ್ರಶ್ನೆ ಆತನನ್ನು ಕಾಡಿತು. ಅವಾಗ ಅವ್ನಿಗೆ ಗೊತ್ತಾಯ್ತು, ಹೌದು ಇದು ಅಶಾಶ್ವತ, ಅಂದ್ರೆ ನನಗೂ ಒಮ್ಮೆ ವಯಸ್ಸಾಗೋದನ, ನನಗೂ ರೋಗ ಬರೋದನ, ನಾನು ಸತ್ತೋಗೋದನ, ಜೀವನ ಇಷ್ಟು ಕ್ಷಣಿಕ ಐತಿ. ಈ ಕ್ಷಣಿಕವಾದ ಇರ್ತಕ್ಕಂಥ ಜೀವನದೊಳಗೆ ಏನಾದರೂ ಒಂದು ಸಾಧನೆಯನ್ನು, ಏನಾದರೂ ಒಂದು ಇಲ್ಲಿ ಶಾಶ್ವತವಾದದ್ದನ್ನು ಪಡಿಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬರ್ತಾನೆ. ಅವಾಗ ಆತನಿಗೆ ಕಂಡದ್ದೇ ಜ್ಞಾನ ಒಂದೇ ಶಾಶ್ವತ ಅನ್ನುವಂಥದ್ದು. ಆ ಜ್ಞಾನವನ್ನು ಪಡೆಯಲಿಕ್ಕೆ ಆತ ತನ್ನೆಲ್ಲ ಸಂಬಂಧಗಳನ್ನು, ಎಲ್ಲ ಆಸ್ತಿಯನ್ನು ಬಿಟ್ಟು ಹೊರಗೆ ಬರ್ತಾನೆ. ಹಿಂಗೆ ನಾವು ಇವೆಲ್ಲ ಜಂಜಡಗಳನ್ನು ಬಿಟ್ಟು ಹೊರಗೆ ಬಂದರೆ ನಮಗೆ ಶ್ರೇಷ್ಠ ಸುಖ, ಶಾಶ್ವತವಾದಂಥ ಒಂದು ಸುಖ ದೊರೀತೈತಿ ಅನ್ನುವಂಥ ವಿಚಾರದ ಹಿನ್ನೆಲೆಯ ಮೇಲೆ ಪ್ರಸ್ತುತ ಈ ಒಂದು ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಎನ್ನುವಂಥ ಕವನವನ್ನು, ಕಾವ್ಯವನ್ನು ನಾವಿಲ್ಲಿ ನೋಡೋಣ. ಇಲ್ಲಿ ದಾಸರಾದಂಥ ಕನಕದಾಸರು ಮನುಷ್ಯನು ಈಗ ರೂಪಿಸಿಕೊಂಡಿರುವ, ಕಂಡುಕೊಂಡಿರುವ ಎಲ್ಲ ಹುದ್ದೆಗಳ, ಎಲ್ಲ ವೃತ್ತಿಗಳ, ಎಲ್ಲ ನೌಕರಿಗಳ ಒಂದು ವಿಚಾರ, ಅವುಗಳು ಏನು ಅದಾವು ಅನ್ನುವಂಥ ವಿಚಾರವನ್ನು ನಮಗಿಲ್ಲಿ ತೋರಿಸ್ತಾರೆ ನೋಡ್ರಿ. ಮೊಟ್ಟ ಮೊದಲಿಗೆ ಒಬ್ಬ ಪುರೋಹಿತನ ವಿಚಾರವನ್ನು, ಪುರೋಹಿತನ ಉದಾಹರಣೆಯನ್ನು ನಮ್ಗೆ ಕೊಡ್ತಾರೆ ನೋಡ್ರಿ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ನೋಡ್ರಿ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಹೊಟ್ಟೆ ತುಂಬ್ಕೊಳಕ್ಕೆ. ಇವತ್ತೊಬ್ಬ ಮೃಷ್ಟಾನ್ನ ಭೋಜನ ಉಣ್ಬೋದು, ಆ ಮೃಷ್ಟಾನ್ನ ಭೋಜನ ಹೊಟ್ಟೆ ತುಂಬಿಸ್ತದೆ. ಇವತ್ತೊಬ್ಬ ಖಾರ ರೊಟ್ಟಿ ತಿನ್ಬೋದು, ಅದು ಹೊಟ್ಟೆ ತುಂಬಿಸ್ತದೆ, ಹೌದಿಲ್ರಿ? ಇವತ್ತು ನೋಡ್ರಿ, ಶ್ರೀಮಂತರು ಇವತ್ತಿಗೆ ಒಂದು ಕಡೆ ಆಹಾರ ಸಾಕಷ್ಟು ಹಾಳಾಗತೈತಿ, ಇನ್ನೊಂದು ಕಡೆ ಆಹಾರದ ಕೊರತೆಯಿಂದ ಒಪ್ಪತ್ತೂಟಕ್ಕೂ ಗತಿ ಇಲ್ಲದಂಗೆ ಬಡ ಜನತೆ ನರಳಿ ನರಳಿ ಸಾಯಕತೈತಿ. ಇಷ್ಟು ವ್ಯತ್ಯಾಸ. ಶ್ರೀಮಂತನಿಗೆ ಆಹಾರದ ಬೆಲೆ ಗೊತ್ತಿಲ್ಲ, ಹಸಿದವನಿಗೆ ಗೊತ್ತು ಅರ್ಧ ರೊಟ್ಟಿ ಬೆಲೆ, ಹಸಿದವನಿಗೆ ಗೊತ್ತು ಅರ್ಧ ರೊಟ್ಟಿ ಬೆಲೆ, ಹಸಿಯದವನಿಗೆ ಏನು ಗೊತ್ತು ಆ ರೊಟ್ಟಿಯ ಬೆಲೆ, ಹೌದಿಲ್ರಿ? ಹಸಿಯದವನಿಗೆ ಏನು ಗೊತ್ತು? ಹೌದು, ನೀವು ನೋಡ್ರಿ, ಈ ಕಾಲೇಜಿಂದ ಹೋಗಿರ್ತೀರಿ, ಭಾರಿ ಹೊಟ್ಟೆ ಹಸಿವಾಗಿರ್ತದೆ, ಭಾರಿ ಹೊಟ್ಟೆ ಹಸಿವಾಗಿರ್ತದೆ. ಯಾಕೋ ಅನಿವಾರ್ಯವಾಗಿ ಅವತ್ತೇನೋ ಕೆಲಸದ ತಾಯಿ ಅಡಿಗೆ ಕಡಿಮೆ ಮಾಡಿರ್ತಾಳೆ ಅಥವಾ ಊರಿಂದ ಮನೆಗೆ ಯಾರ ಗೆಸ್ಟ್ ಬಂದಿರ್ತಾರೆ, ಸ್ವಲ್ಪ ಏನೂ ಇರುವುದಿಲ್ಲ, ನಿಮ್ಗೆ ಸ್ವಲ್ಪ ಏನೋ ಒಂದು ಸ್ವಲ್ಪ ಅನ್ನ ಆಗಲಿ, ಒಟ್ಟು ಒಂದು ಸ್ವಲ್ಪ ಒಂದು ಏನೋ ಒಂದು ಸ್ವಲ್ಪ ಇರ್ತದೆ, ಇಷ್ಟಿದ್ದನೇ ಶ್ರೇಷ್ಠ ಅಮೃತ ಅಂತ ತಿಳ್ಕೊಂಡು ಖಾರ ಹಾಕ್ಕೊಂಡು ಮತ್ತೊಂದು ಏನಾರ ಮೇಲೋಗರ ಹಾಕ್ಕೊಂಡು ಅದನ್ನು ತಿಂದು ತೃಪ್ತಿ ಪಡ್ಕೊಂಡು ಅದು ಬೈತಾರೆ, ಬೇದನೂ ತಿಂತಾರೆ, ಹೌದಿಲ್ಲ? ಅಥವಾ ನಿಮಗೆ ಇಷ್ಟವಿಲ್ಲದ ಒಂದು ಭಾಜಿ ಇರ್ತದೆ ಅಂತ ತಿಳ್ಕೊಳ್ಳೋನು, ಹೌದಾ? ನಿಮಗೆ ಇಷ್ಟವಿಲ್ಲದ ಒಂದು ಭಾಜಿ ಇರ್ತೈತಿ, ಪಲ್ಯ ಇರ್ತೈತಿ, ಅದನ್ನ ತಿಂದುಬಿಡ್ತಾರೆ. ಆದ್ರೆ ಹಸುವಿದ್ದಾಗ, ಹಸುವಿಲ್ಲದೆ ಇದ್ದಾಗ ಮನ್ಯಾಗ ಎಲ್ಲ ಇರ್ತೈತೆ, ಅವಾಗ ಏನಂತೀರಿ, ಏ ಇದು ಸರಿಯಾಗಿಲ್ಲ, ಇದು ಖಾರ ಆಗಿಲ್ಲ, ಇದು ಉಪ್ಪಾಗಿಲ್ಲ, ಯಾಕಂದ್ರೆ ನೋಡಿ ಹಿಂಗೆ ಮಾಡ್ತಾವಲ್ಲ. ಇದು ಮನುಷ್ಯನ ಸಹಜ ಸ್ವಭಾವ ಇದು. ಅದಕ್ಕೆ ಹೇಳ್ತಾರೆ, ಹೌದಿಲ್ರಿ, ಹೊಟ್ಟೆ ತುಂಬಿದ ಮ್ಯಾಲ ಹುಗ್ಗಿ ಮುಳುಮುಳ್ಳ ಅಂತ, ಹೊಟ್ಟೆ ತುಂಬಿದ ಮೇಲೆ ಹುಗ್ಗಿ ಮುಳುಮುಳ್ಳ ಅಂತ ಹೇಳ್ತಾರೆ. ಇನ್ನು ಗೇಣು ಬಟ್ಟೆ ಮೈ ಮುಚ್ಕೊಳಕ್ಕೆ, ಹೌದಿಲ್ರಿ? ಈಗ ನಾವು ಅತೀ ಕಿಮ್ಮತ್ತಿನ ಬೆಲೆನ ಅರಿವಿ ತೊಡ್ಬೋದು, ಹೌದಾ? ಅರಿವಿಗೆ ಬೆಲೆ ಇಲ್ಲ, ವ್ಯಕ್ತಿತ್ವಕ್ಕೆ ಬೆಲೆ ಐತಿ, ಆ ವ್ಯಕ್ತಿತ್ವಕ್ಕೆ ಬೆಲೆ ಐತಿ. ಈಗ ನಾವು ಚಿನ್ನದ ಅಂಗಿ ಹಾಕೊಂಡು ಬಂಗಾರದ ಅಂಗಿ ಹಾಕೊಂಡು ಬಂದರೂ ನಮ್ಮಲ್ಲಿ ಆ ಗುಣ ಬೇಕಲ್ಲ, ಹೌದಿಲ್ರಿ? ಒಳ್ಳೆಯ ಗುಣ ಬೇಕಲ್ಲ, ಒಳ್ಳೆಯ ವ್ಯಕ್ತಿತ್ವ ಬೇಕಲ್ಲ, ಅಂಥ ವ್ಯಕ್ತಿತ್ವಕ್ಕೆ ನಾವು ಬೆಲೆ ಕೊಡೋಣ ಅನ್ನುವಂಥ ವಿಚಾರ ಪ್ರಸ್ತುತ ಇದರಿಂದ ನಮ್ಗೆ ತಿಳಿತೈತಿ. ಇನ್ನು ಪುರೋಹಿತ ಏನು ಮಾಡ್ತಾನೆ ನೋಡ್ರಿ, ವೇದ ಶಾಸ್ತ್ರ ಪಂಚಾಂಗವ ಓದಿಕೊಂಡು, ಪುರೋಹಿತ ಜ್ಯೋತಿಷ್ಯ ಪುರೋಹಿತ ಹೇಳ್ತಾನೆ, ವೇದ ಶಾಸ್ತ್ರ ಪಂಚಾಂಗವ ಓದಿಕೊಂಡು ಅನ್ಯರಿಗೆ ಬೋಧನೆಯ ಮಾಡುವುದು ಹೊಟ್ಟೆಗಾಗಿ, ಗೇನು ಬಟ್ಟೆಗಾಗಿ. ನೋಡ್ರಿ, ವೇದ ಅಂದ್ರೆ ಜ್ಞಾನ, ಶಾಸ್ತ್ರ ಪಂಚಾಂಗ ಹೇಳ್ತಾನೆ, ಹೌದಿಲ್ರಿ? ಪಂಚಾಂಗ ಅಂದ್ರೆ ಏನು? ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಎನ್ನುವ 5 ಅಂಗಗಳು. ಇದಕ್ಕೆ ಪಂಚಾಂಗಗಳು. ಇವತ್ತು ಯಾವ ತಿಥಿ ಐತಿ, ಯಾವ ವಾರ ಐತಿ, ಕರಣ ಐತಿ, ಹೌದಿಲ್ರಿ? ಇವತ್ತು ದಿವಸ ಚಲೋ ಐತೋ ಸುಮಾರು ಐತೋ ಹಿಂಗೆ ಹೇಳ್ತಾನೆ. ಆದ್ರೆ ಇವತ್ತೇನಾಗೈತಿ, ಇವತ್ತು ಇದು ವ್ಯಾಪಾರ ಆಗಿಬಿಟ್ಟೈತಿ, ಇದು ಉದ್ಯೋಗ ಆಗೈತಿ. ಈಗ ನೋಡ್ರಿ, ಈಗ ಎಲ್ಲಿದಾರಪ್ಪ ಪುರೋಹಿತರು, ಎಲ್ಲಿಯೂ ಹಾಕೋಬೇಡ್ರಿ, ನಿಮ್ಮ ಮನ್ಯಾಗ ಕುಂಡ್ರಿ, ನಿಮ್ಮ TV start ಮಾಡಿರಿ, ಯಾವ್ದಾರ ಒಂದು ಚಲನ್ ಹಚ್ಚಿರಿ, ಪ್ರತಿಯೊಂದು ಚಲನಕ್ಕೂ ಬಂದ ಬರ್ತಾನೆ ಒಬ್ಬೊಬ್ಬ ಬ್ರಹ್ಮಾಂಡ ಋಷಿ, ಹೌದಿಲ್ರಿ? ಬ್ರಹ್ಮರ್ಷಿ, ಮಹರ್ಷಿ, ರಾಜರ್ಷಿ, ಹೌದಿಲ್ರಿ? ದೊಡ್ಡ ಋಷಿ ಬರ್ತಾರೆ, ಹೌದು? ಎಲ್ಲ ಜ್ಯೋತಿಷ್ ಹೇಳ್ಕೊಂತ ಕುಂತ್ಬಿಡ್ತಾರೆ ಇವರು. ಆದ್ರೆ ಈ ಋಷಿಮುನಿಗಳು ಹೆಂಗಪ್ಪ ಅಂತಂದ್ರೆ, ಮೊದಲ ದೊಡ್ಡ ದೊಡ್ಡ ವ್ಯಾಸ ಮಹರ್ಷಿಗಳು, ಹೌದಿಲ್ರಿ, ವಾಲ್ಮೀಕಿ ಋಷಿಗಳು, ವಿಶ್ವಾಮಿತ್ರರು, ವಸಿಷ್ಠರು, ಇವರೆಲ್ಲ ಮೊದಲು ದೊಡ್ಡ ದೊಡ್ಡ ತಪಸ್ಸು, ಎಷ್ಟೋ ವರ್ಷ ತಪಸ್ಸು ಮಾಡಿದ ಮ್ಯಾಲೆ ಇವರಿಗೆ ಜ್ಞಾನ ಸಿಕ್ತಿತ್ತು. ವಿಶ್ವಾಮಿತ್ರ ಭಾರಿ ಶಾನ್ಯ, ಆದ್ರೆ ಮಹರ್ಷಿ ಅನ್ನೋ ಪಟ್ಟು ಇರಾಕಿಲ್ಲ ಅವಂಗ, ಆದ ಮಹರ್ಷಿ ಅನ್ನೋ ಬಿರುದು ಸಿಕ್ಕಿರ್ಕಿಲ್ಲ. ನೋಡ್ರಿ, ಈ ಶಬ್ದದ ಅರ್ಥ ಏನ್ರಿ ಇವ್ರಿಗೆ ಗೊತ್ತಿರ್ತದೇನ್ರಿ? ಕರ್ಸ್ಕೊಳ್ಳೋ ಅವ್ರಿಗೆ ಮಹಾಋಷಿ, ಮಹರ್ಷಿ, ಬ್ರಹ್ಮರ್ಷಿ, ಬ್ರಹ್ಮ, ಹೌದಿಲ್ರಿ? ಬ್ರಹ್ಮ ಋಷಿ ಅವ, ಋಷಿಗಳ ಋಷಿ, ಇಂಥ ಹೆಸರು ಈಗ ಪಡ್ಕೋತಾರೆ ಇವರು, ಹೌದಿಲ್ರಿ? ಇವ್ರು ಏನ್ರ ಹೇಳ್ಕೊಂತ ಹೋಗಿಬಿಡ್ತಾರೆ, ತಮ್ಗೆ ತಿಳಿಲಿ ತಿಳಿದೇ ಇರಲಿ ಹೇಳ್ಕೊಂತ ಹೋಗಿಬಿಡೋದು. ಹಿಂಗಾಗಿ ಇದೇನಾಗುತ್ತೆ ಅಂದ್ರೆ ಜನರನ್ನು ಹಾದಿ ತಪ್ಪಿಸ್ತಾವೆ. ಅದಕ್ಕೆ ಇದನ್ನು ನಂಬಕ್ಕೆ ಹೋಗ್ಬೇಡ್ರಿ, ಇದನ್ನು ನಂಬಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾನೆ. ಆಮೇಲೆ ಇವ್ ಯಾಕೆ ಹೇಳಕತ್ತಾನಂದ್ರೆ ಬೋಧನೆಯ ಮಾಡುವುದು ಹೊಟ್ಟೆಗಾಗಿ. ಈ ಪಂಚಾಂಗ ಹೇಳಿದಕ್ಕೆ, ಜ್ಯೋತಿಷ್ ಹೇಳಿದಕ್ಕೆ ಪುಕ್ಕಟ ಹೇಳ್ತಾನೆ ನಾವು? ಇಲ್ಲ, ಹೌದಿಲ್ರಿ? ಅವ ಫೀಸ್ ತೊಗೋತಾನೀಗ. ಈಗ ನೋಡ್ರಿ, ನಾವು ಕಂಪ್ಯೂಟರೈಸ್ ಕುಂಡ್ಲಿ ತೆಗಿಸ್ತೇವೆ, ಹೌದಿಲ್ಲ? ಕುಂಡ್ಲಿ ತೆಗಿಯಕ್ಕೆ ಹೋಗ್ತೇವೆ ನಾವು, ತಿಥಿ ನೋಡ್ತೇವೆ, ಒಳ್ಳೆ ಜ್ಯೋತಿಷ್ ಕೇಳಕ್ಕೆ ಹೋಗ್ತೇವೆ. ಅವ ರೊಕ್ಕ ತೊಗೋತಾನ ನಮ್ಮ ಕಡೆಯಿಂದ, ಪುಕ್ಕಟೆ ಹೇಳೋದಿಲ್ಲ. ಮತ್ತು ಅವ್ನು ನಂಬರ್ ಹಚ್ಬೇಕು, ಮತ್ತು ಅದ್ರೊಳಗೆ ಏನು ಏನೋ ದೋಷ ಐತಿ ಅಂತ ಹೇಳ್ತಾನೆ, ದೋಷ ಪರಿಹಾರ ಮಾಡಕ್ಕೆ ಹೇಳ್ತಾನೆ, ಹೌದಿಲ್ರಿ? ದೋಷ ಪರಿಹಾರ ಮಾಡಕ್ಕೆ ಹೇಳ್ತಾನೆ. ಅದನ್ನು ದಾನ ಕೊಡ್ಬೇಕು, ಇದನ್ನು ದಾನ ಯಾರಿಗೆ ಕೊಡ್ಬೇಕು ದಾನ? ಅವಂಗ ಕೊಡ್ಬೇಕು. ಇದರಿಂದ ಅವನು ಹೊಟ್ಟೆ ತುಂಬ್ತಾನೆ. ಮತ್ತು ಬೇರೆ ಏನಾರ ಉದ್ಯೋಗ ಮಾಡ್ತಾನೆ ಏನ್ರ ಅವ? ಇಲ್ಲ. ಹಿಂಗೆ ಹೇಳ್ಕೊಂತ ಹೇಳ್ಕೊಂತ ಅಂದ್ರೆ ಇದೇನಿದು ಪುರೋಹಿತಶಾಹಿ. ಇದು ಹುಟ್ಟಿದ್ದು ಯಾಕಪ್ಪ ಅಂತಂದ್ರೆ ಜನರಿಗೆ ಉಪದೇಶ ಹೇಳಿ ಆ ಜನರಿಂದ ಬರುವ ಆದಾಯ ಸಂಭಾವನೆ ಮೊದಲು ಪ್ರೀತಿಯಿಂದ ಕೊಡ್ತಿದ್ರು, ತಮ್ಮ ತಮ್ಮ ಶಕ್ತ್ಯಾನುಸಾರ ಕೊಡ್ತಿದ್ರು. ತಮಗೆ ಶ್ರೀಮಂತರು ಹೆಚ್ಚಿಗೆ ಕೊಡ್ತಿದ್ರು, ಬಡವರು ಕಡಿಮೆ ಕೊಡ್ತಿದ್ರು. ಅದು ಅಟ್ಟನ್ನು ತೊಗೊಂಡು ನಾವು ತೃಪ್ತಿ ಇರ್ತಿದ್ದ ಪುರೋಹಿತ. ಅಲ್ಲಿ ಜನರಿಂದ ಜನರು ಕೊಡುವ ಸಂಭಾವನೆಗೆ ಬೆಲೆ ಇರಲಿಲ್ಲ. ಆದರೆ ಆ ಜನರಿಗೆ ಒಳ್ಳೆಯದನ್ನು ಹೇಳುವ ಪುರೋಹಿತನ ಮನೋಭಾವನೆ ಬಹಳ ಮುಖ್ಯವಾಗಿತ್ತು. ಪುರೋಹಿತನ ಮನೋಭಾವನೆ ಮುಖ್ಯವಾಗಿತ್ತು. ಆದ್ರೆ ಹಿಂದೇನಾಗೈತಿ, ಅಲ್ಲಿ ಪುರೋಹಿತ ಒಳ್ಳೇದು ಹೇಳ್ತಾನೋ, ಸರಿ ಹೇಳತ್ತಾನೋ, ತಪ್ಪು ಹೇಳತ್ತಾನೋ ಅನ್ನೋದು ಮುಖ್ಯವಲ್ಲ. ಜನ ಎಷ್ಟು ಅವ್ನು ಫೀಸ್ ಕೊಡ್ತಾರೆ, ಎಷ್ಟು ಫೀಸ್ ಐತಿ ಅನ್ನೋದು ಮುಖ್ಯ, ಹೌದಿಲ್ರಿ? ಕಾಲಮಾನ ತಕ್ಕಂತೆ ಅವರು ಕೂಡ ಇವತ್ತು ಅವ್ರ ಸ್ಟೇಟಸ್ ನಾವು ಹೆಂಗೆ ಅಳಿತೇವೆ, ಫೀಸ್ ಮಾಡಿ ಅಳಿತೇವೆ ಅವ್ರ ಫೀಸ್, ಹೌದಿಲ್ರಿ? ನಂಬರ್ ಹಚ್ತೇವೆ, ಆನ್ಲೈನ್ ಬುಕ್ ಮಾಡ್ತೇವೆ, ಹೌದಿಲ್ರಿ? ಹಿಂಗೆ ಅಪಾಯಿಂಟ್ಮೆಂಟ್ ಡೇಟ್ ತೊಗೋತೇವೆ ಅವರಿಗೆ. ಈಗೆಲ್ಲ ಇರೋದ್ರಿಂದ ಏನಾಗತ್ತಪ್ಪ ಅಂತಂದ್ರೆ ಪುರೋಹಿತ ಈ ವೃತ್ತಿಯನ್ನು ಹಿಡ್ಕೊಂಡ ತನ್ನ ಹೊಟ್ಟೆಯನ್ನು ತುಂಬಿಸ್ಕೊಳ್ತಾ ಇದ್ದಾನೆ ಅನ್ನುವಂಥ ವಿಚಾರ ನಮಗೆ.